ಶಾಂತಿಯ ಫುರ್ಫುರಿ ನಗರ. ಫುರ್ಫುರಿ ನಗರ ಎಂದ್ರೆ ಚಿರಪರಿಚಿತ ಗಡಬಡಿಯ ನಗರ. ಆದ್ರೆ ಆ ದಿನ ಬೇರೆ ರೀತಿ ಇತ್ತು. ನಗರವು ತುಂಬಾ ಶಾಂತವಾಗಿತ್ತು. ಮೋಟು ಯೂಶ್ವಲ್ ಆಗಿ ಸಾಂಬಾರ್ ಬಜ್ಜಿ ತಿನ್ನುತ್ತಿದ್ದ. ಪತ್ಲು ತನ್ನ ಪುಸ್ತಕ ಓದ್ತಿದ್ದ. ಆಗ್ಲೇ ದೂರದಲ್ಲಿ ಲಾಲು ಲಾಲು ಅಂತ ದೌಡಾಯಿಸಿ ಬರುವ ಜೋನ್ ಹೇಳ್ತಾನೆ, "ಮೋಟು, ಪತ್ಲು, something strange happened at the temple." Ganapati ಗೊಂಬೆಯ ರಹಸ್ಯ. ಫುರ್ಫುರಿ ನಗರದ ಪ್ರಸಿದ್ಧ ಗಣೇಶ ಮಂದಿರದಲ್ಲಿರುವ ದೊಡ್ಡ ಬಂಗಾರದ ಗೊಂಬೆ ರಾತ್ರಿ ಹಡದಲಾಗಿ ನಗು ಮಾಡಿದಂತೆ. ದೇವಾಲಯದ ಪೂಜಾರಿ ಭಯದಿಂದ ಓಡಿ ಹೋಗಿದ್ದ. ಪತ್ಲು ಲಾಜಿಕ್ ಆಡ್ತಾನೆ, ಇದು ಬಹುಶಃ ಕೆಲವರು ಮಾಡಿದ ಪ್ರೊಜೆಕ್ಟೆಡ್ ಇಲ್ಯೂಷನ್ ಆಗಿರಬಹುದು, ಆದ್ರೆ ನಾವೇ ಸತ್ಯದ ತನಿಖೆ ಮಾಡೋಣ. ಮೋಟು ಚಪ್ಪಲಿ ಹಾಕದೆ ಎದ್ದು, ಸಿಕ್ಕಾಪಟ್ಟೆ ಹಸಿವಾಗಿದೆ ಪತ್ಲು, ಮೊದ್ಲಿಗೆ ಬಜ್ಜಿ ತಿನ್ನೋಣ. ತನಿಖೆ ಪ್ರಾರಂಭ. ಮೋಟು, ಪತ್ಲು, ಜೋನ್, ಗಸೀತಾರಾಮ್ ಮತ್ತು ಡಾಕ್ಟರ್ ಜಟ್ಕಾ ಒಟ್ಟಿಗೆ ದೇವಾಲಯಕ್ಕೆ ಹೋಗ್ತಾರೆ. ಅಲ್ಲಿ ಸ್ಟ್ರೇಂಜ್ ವಾಯ್ಸ್ ಬರುತ್ತದೆ, ನನಗೆ ಪುಣ್ಯವಂತ ಕನಕದವನು ಬೇಕು. ಡಾಕ್ಟರ್ ಜಟ್ಕಾ ತನ್ನ ಲೇಟೆಸ್ಟ್ ಇನ್ವೆನ್ಷನ್ ಅಂದ್ರೆ ಸ್ಪಿರಿಚುವಲ್ ವೈಬ್ರೇಷನ್ ಡಿಟೆಕ್ಟರ್ ಅನ್ನು ಅಳವಡಿಸುತ್ತಾನೆ. ಅದು ಗೋಚರಿಸುತ್ತದೆ, ಗೊಂಬೆಯ ಒಳಗೆ ಭೂತವಿಲ್ಲ, ಆದ್ರೆ ಅಲ್ಲಿ ಬಂಡೆಗಳ ಹಿಂದೆ ಒಂದು ಗುಪ್ತದ್ವಾರವಿದೆ. ಪಾತಾಳದಲ್ಲಿ ಇರುವ ಸತ್ಯ. ಅವರು ಆ ಗುಪ್ತದ್ವಾರದಿಂದ ಒಳಗೆ ಹೋಗಿ ಪಾತಾಳದಂತಹ ಒಂದು ಪ್ರಾಚೀನ ಗುಹೆಗೆ ಬರುವರು. ಅಲ್ಲಿ ಮ್ಯೂರಲ್ ಆರ್ಟ್ಸ್ ಕೋಡ್ ಲಿಪಿಗಳಿಂದ ತುಂಬಿರುತ್ತದೆ. ಪತ್ಲು ಅವುಗಳನ್ನು ಡಿಕೋಡ್ ಮಾಡ್ತಾನೆ. ಈ ಗೊಂಬೆಯು ಒಂದು ಏನ್ಷಿಯಂಟ್ ಕೀ, ಅದು ಒಂದು ಶಕ್ತಿ ತಪೋಭೂಮಿಗೆ ಹೋಗುವ ದಾರಿ. ಮೋಟು, ಅದು ಬಜ್ಜಿ ತಿನ್ನೋ ಜಾಗ ಅಲ್ವಾ ಪತ್ಲು? ದೂದ್ ಪೀತೆ ಹನುಮಾನ್ ಗ್ಯಾಂಗ್. ಆಗ್ಲೇ ಗ್ಯಾಂಗ್ ಉಂಟು, ದೂದ್ ಪೀತೆ ಹನುಮಾನ್ ಗ್ಯಾಂಗ್. ಅವರು ಈ ಗೊಂಬೆಯ ಶಕ್ತಿಯನ್ನು ಕಬಳಿಸಲು ಯೋಜನೆ ಹಾಕಿದ್ದಾರೆ. ಅವರ ನಾಯಕ ಬಾಬಾ ಮಿಲ್ಕೇಶ್ವರ ಶಕ್ತಿ ಪಡೆದ್ರೆ ದೇಶವನ್ನೇ ದೂದ್ ಪುಡ್ಡಿಂಗ್ ತಯಾರಿಸ್ತೀನಿ ಅಂತ ಘೋಷಿಸ್ತಾನೆ. ಬುದ್ಧಿಮತ್ತೆಯ ಪತ್ಲು, ಹೊಟ್ಟೆಗೊಬ್ಬೆಯ ಮೋಟು. ಪತ್ಲು ತಂತ್ರದಿಂದ ಡಾಕ್ಟರ್ ಜಟ್ಕಾರ ಗ್ಯಾಜೆಟ್ ಬಳಸಿ ಗ್ಯಾಂಗ್ನಿಂದ ಪರಾರಿಯಾಗ್ತಾರೆ. ಆದ್ರೆ ಮೋಟು ಅವರು ಬಿದ್ದ ಹನುಮಾನ್ಗಳ ಕೈಗೆ. ಆಗ ಪತ್ಲು ನುಡಿಯುತ್ತಾನೆ, ಈಗ ನಿನ್ನ ಬಜ್ಜಿ ಪ್ರೇಮವೇ ನಿನ್ನನ್ನು ರಕ್ಷಿಸಬೇಕು. ಮೋಟು ಗ್ಯಾಂಗಿಂತ ಹೆಚ್ಚು ಬಜ್ಜಿ ತಿನ್ನುತ್ತಾ ಬಡಾಯಿಸ್ತಾನೆ. ಅವರು ಕನ್ಫ್ಯೂಸ್ ಆಗಿ ಹೋಗ್ತಾರೆ. ಮೋಟು ಒಂದು ಸಲ ತನ್ನ ಭಾರದಿಂದ ಗೊಂಬೆಯ ಹಿಂಬದಿ ಇರುವ ಬಾಗಿಲನ್ನು ಒಡೆತಾನೆ. ಅದರಿಂದ ಶಕ್ತಿ ತಪೋಭೂಮಿ ತೆರೆದುಕೊಳ್ಳುತ್ತದೆ. ತಪೋಭೂಮಿ ಮತ್ತು ಸತ್ಯಶಕ್ತಿ. ಅವರು ಬಂಗಾರದ ತಪೋಭೂಮಿಗೆ ಹೋಗಿ ಓರ್ವ ದಂತಕಥೆಯ ಋಷಿ ಅಂದ್ರೆ ಆತ್ಮಸ್ವರೂಪ ಅವರ ಮುಂದೆ ಬರ್ತಾರೆ. ಈ ಶಕ್ತಿ ಕೊಡುವುದಿಲ್ಲ, ಅದು ಹೊರಗಿನ ಲೋಕವನ್ನು ಹಾಳು ಮಾಡಬಹುದು. ಆದ್ರೆ ನೀವಿಬ್ಬರು ನಿಜವಾದ ಮಿತ್ರರು, ನಿಮ್ಮ ಸ್ನೇಹವೇ ಶಕ್ತಿಯ ಮೂಲ. ಋಷಿಯು ಶಕ್ತಿ ಕೊಡುವ ಬದಲಿಗೆ ಫುರ್ಫುರಿ ನಗರದ ಜನರ ಆಸೆ, ಭಯ, ವಿಕಾಸಗಳಿಗೆ ಅನ್ವಯವಾಗುವ ಸತ್ಯಪ್ರಜ್ಞೆಯನ್ನು ನೀಡುತ್ತಾರೆ. ಹೀರೆ ತಲೆಮರೆ ಕಳಿಸುವುದು. ಅವರಿಗೆ ಕೊನೆಗೆ ಗೊಂಬೆಯ ಶಕ್ತಿ ಕೀ ಬಳಸಿ ಗಣಪತಿ ಗೊಂಬೆಯ ಒಳಗಿನ ಸತ್ಕರ್ಮ ಸ್ಮರಣ ಎನರ್ಜಿಗಾಗಿ ಪುನಃ ಇನ್ಸ್ಟಾಲ್ ಮಾಡ್ತಾರೆ. ಗ್ಯಾಂಗ್ ಮೆಂಬರ್ ಸತ್ಪಥಕ್ಕೆ ಹೋಗ್ತಾರೆ. ಮೋಟು, ಈಗ ನನಗೆ ಹಸಿವಾಗಿದೆ, ಎಲ್ಲಮೂ ಆದ್ಮೇಲೆ ನಾನೇನ್ ತಿನ್ಲಿ ಪತ್ಲು? ಪತ್ಲು, ನೀನು ಶಕ್ತಿ ತಪೋಭೂಮಿಗೆ ಹೋಗಿ ಬಂದ್ರೂ ನಿನಗೆ ಬಜ್ಜಿ ಬೇಕಾಗುತ್ತೆ.